ಬಾಗಲಕೋಟ್ ಲೋಕಸಭೆಯ ಚುನಾವಣೆಯ ಪ್ರಯುಕ್ತ ಮುಧೋಳ ತಾಲೂಕಿನ ಯಾದವಾಡ ಚೆಕ್ ಪೋಸ್ಟ್ನಲ್ಲಿ ಗೋಕಾಕ್ ಮೂಲದವರಿಂದ ಅನಧಿಕೃತ ಹಣ ಜಪ್ತಿ ಮಾಡಲಾಗಿದೆ. JBTV News 24x7, Mudhol.
ಇದು ಬಾಗಲಕೋಟೆ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಮುಧೋಳ ತಾಲೂಕಿನ ಈ ಯಾದವಾಡ ರೋಡ್ ಚೆಕ್ ಪೋಸ್ಟ್ನ ಒಂದು ಹಣ ಜಪ್ತಿ ಮಾಡ್ತಕ್ಕಂಥ ಒಂದು ಕಾರ್ಯವನ್ನು SST ತಂಡ ಅಂತೇಳಿ ನಾವೆಲ್ಲ ಮಾಡ್ತಾ ಇದ್ದೀವಿ. ನನ್ನ ಹೆಸರು ಎಸ್.ಎಂ. ಕುರ್ನಿ. SST ತಂಡ 2 ಮತ್ತು ನಮ್ಮೆಲ್ಲ ತಂಡ ಸದಸ್ಯರು ಸೇರಿ ಇವತ್ತು 5/4/2024ರಂದು ಒಟ್ಟು ನಾಲ್ಕು ಪ್ರಕರಣಗಳು ಇವತ್ತು ದಾಖಲಾಗಿದ್ದಾವೆ. ಇವತ್ತು ಬೆಳಿಗ್ಗೆ ಗೋಕಾಕ್ ಭಾಗದಿಂದ ಬಂದಂಥ ವೈಟ್ ಬೊಲೆರೋ ಗಾಡಿಯಲ್ಲಿ ತಿಪ್ಪಣ್ಣ ಕೆಂಪಣ್ಣ ದಂಡಿನ ಅಂತಕ್ಕಂಥವ್ರು 58,500 ರೂಪಾಯಿಗಳನ್ನ ದಾಖಲೆ ಇಲ್ಲದೆ ಸಾಗಿಸ್ತಾ ಇದ್ದರು. ಆ ಹಣವನ್ನು ವಶಪಡಿಸಿಕೊಂಡಿದ್ವಿ. ತದನಂತರ ಮಂಜುನಾಥ್ ಕಲಾಲ್ ಅಂತಕ್ಕಂಥವ್ರು 51,500 ರೂಪಾಯಿಗಳನ್ನು ದಾಖಲೆ ಇಲ್ಲದೆ ಸಾಗಿಸ್ತಾ ಇದ್ದರು. ಅವರಿಂದನೂ ವಶಪಡಿಸಿಕೊಂಡಿದ್ದೀವಿ. ತದನಂತರ ಶ್ರೀಮತಿ ಲಕ್ಕವ್ವ ನಿರುಪಾದಿ ಶಿರೋಳ್ ಅಂತಕ್ಕಂಥವ್ರು 70,700 ರೂಪಾಯಿ ಹಣವನ್ನು ಈ ಚೆಕ್ ಪೋಸ್ಟ್ನಲ್ಲಿ ಸಾಗಿಸ್ತಾ ಇದ್ದರು. ತದನಂತರ ವಿಠಲ್ ಕಲ್ಲಪ್ಪ ಕಿಸ್ರಿ ಅಂತಕ್ಕಂಥವ್ರು, ಅವರು ಕೂಡ 51,500 ರೂಪಾಯಿ ಮೊತ್ತವನ್ನು ಈ ಚೆಕ್ ಪೋಸ್ಟ್ನಲ್ಲಿ ಸಾಗಿಸ್ತಾ ಇದ್ರು. ಈ ನಾಲ್ಕು ಜನರು ಕೂಡ ಕುರಿ ವ್ಯಾಪಾರಕ್ಕೆ ನಾವು ಮುಧೋಳಕ್ಕೆ ಬಂದಿದ್ದೀವಿ ಅಂತೇಳಿ ಹೇಳ್ತಾ ಇದ್ರು. ಆದರೆ ಅವ್ರ ಹತ್ರ ಯಾವುದೇ ದಾಖಲೆಗಳಿಲ್ಲದ ಕಾರಣ ಏನು ಹಣವನ್ನು ಜಪ್ತಿ ಮಾಡಿ ಜಪ್ತಿ ಪರಿಹಾರ ಸಮಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಾಗಲಕೋಟೆಯವರಿಗೆ ಜಪ್ತಿ ಪರಿಹಾರ ಸಮಿತಿಗೆ ಈ ಹಣವನ್ನು ನಾವು ಮುಂದಿನ ಸೂಕ್ತ ಕ್ರಮಕ್ಕಾಗಿ ಸಲ್ಲಿಸ್ತಾ ಇದ್ದೀವಿ.
ಧನ್ಯವಾದ.